ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೊಪ್ಪಳದಲ್ಲಿ ಶಾಲಾ ಮಕ್ಕಳನ್ನು ಕರೆದೊಯ್ಯುತ್ತಿದ್ದ ವಾಹನ ಪಲ್ಟಿಯಾಗಿ 30ಕ್ಕೂ ಹೆಚ್ಚು ಮಕ್ಕಳು ಗಾಯಗೊಂಡಿದ್ದಾರೆ. RTO ಸಿಬ್ಬಂದಿಯು ಹಣ ವಸೂಲಿಸಲು ವಾಹನವನ್ನು ನಿಲ್ಲಿಸಿದಾಗ ಅಪಘಾತ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ಗಾಯಗೊಂಡಿರುವ ಎಲ್ಲಾ ಶಾಲಾ ಮಕ್ಕಳಿಗೂ ಸೂಕ್ತ ಚಿಕಿತ್ಸೆಗಾಗಿ ಕೊಪ್ಪಳ ಜಿಲ್ಲಾ ಸರ್ಕಾರ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ಮಾಹಿತಿ ಲಭ್ಯವಾಗಿದೆ.
ಓಡ್ ಹೊಂಟಾನ.
ಮೊನ್ನೆ ಹಿಂಗೆ ಮಾಡಿ ಹೊಸಪೇಟೆಗೆ ಒಬ್ಬ ಸತ್ತೋದ್ನ.
ವಿಡಿಯೋ ಮಾಡ್ರಿ ಇಲ್ಲಿ. ಓಡ್ ಹೊಂಟ ಇಲ್ಲಿ ಏನಾಗೈತೆ ಅಂತ ನೋಡ್ಬೇಕಿಲ್ಲ? ಓಡ್ ಹೋಗ್ತೀರಾ ನೀವು? RTO ಸರ, RTO ಗಾಡಿ
ಗಾಡಿ ಪಾಯಿಂಟ್ ಆದ್ರೆ ನಿಂದಿರ್ಬೇಕಿಲ್ಲ, ಹಂಗ
ಓಡ್ ಹೊಂಟ ನೀವು RTO.
ಏ, ಬಾರಿ ಹೊಡ್ತ ಬಿದ್ದು ಬಿಡತ್ತ ನಾ ಒಂದ್ ಇಬ್ಬರು ಮೂವರಿಗೆ.
ಅವ್ನು ಬಿಡಬಾರ್ರಿ ಅವನ್ನ.
ಹಿಡ್ಕರಣ.
ಇವ್ನು ಬಿಡಬಾರ್ರಿ, ಇವ್ನು ಬಿಡಬಾರ್ರಿ ಇವನ್ನ. ಡ್ರೈವರ್ ನಾವು ಹೊಸರಾಗಿ ಒಕ್ಕಟ್ಟಾಗಬೇಕು. ಇದ್ದರ್ಲಿಂದ ಎಷ್ಟು ಅನಾಹುತ ಆಕ್ಕವು.
ಎಲ್ಲರಿಗೂ ನಮಸ್ಕಾರ. ಇದು ಕೊಪ್ಪಳ ಬೈಪಾಸ್ನಾಗ ಆಗತ್ ನೋಡ್ರಪ್ಪ. ಈಗ RTO ಅದ ನೋಡ್ರಿ. ಈ RTO ಇವರೇ, ಈಗ ಇವರೇ ಕೈ ಮಾಡಕ್ ಬಂದ್ರು, ಇವರೇ ಕೈ ಮಾಡಕ್ ಬಂದ್ರು. ಇವ್ರ RTO ಐತೆ, ಐತೆ, ಐತೆ. ಏ, ಕೊಪ್ಪಳ RTO. ಹಾ, ಕೊಪ್ಪಳ RTO ನೋಡ್ರಿ ಈತ. ಈತ ನೋಡ್ರಪ್ಪ. ಗಾಡಿ ಬದ ಅಪ್ ಸೈಡ್ ಆಗೈತೆ. ನೋಡ್ದ ನೋಡಿರಪ್ಪ, ಹಂಗ ಹೊಡ್ಯಾಕಂಡ್ ಯಾವಾಗ ಅಪ್ ಸೈಡ್ ಆದ್ಗಟ್ಲ. ಸ್ವಲ್ಪ RTOನವ್ರಿಗೆ ಬೇಸ್ ಹೇಳ್ಬೇಕು ಇಲ್ಲ. ಇದಕ್ಕೆ ಯಾರು ಅಧಿಕಾರಿನೂ ಇರಲ್ಲ.
ಆಂಬುಲೆನ್ಸ್ ಫೋನ್ ಮಾಡ್ರಿ.
ಆಂಬುಲೆನ್ಸ್ ಫೋನ್ ಮಾಡ್ರಿ. ಈ RTOನವ್ರಿಗೆ ಶಿಕ್ಷೆ ಕೊಡ್ಲೇಬೇಕು.
ಬಿಡಬಾರ್ದು RTO.
ಇವಕ್ಕೆ ಮಾತ್ರ, RTOನವ್ರಿಗೆ ಮಾತ್ರ ಬಿಡಬಾರ್ದು.
ಬಿಡಬಾರ್ದು.
ಇವ್ರಲಿಂದ ಎಷ್ಟು ಜನಕ್ಕೆ ಲಾಸ್ ಆಯ್ತು ನೋಡ್ರಿ ಇಲ್ಲಿ.
ಇವಲ್ಲಿಂದ ಆಗಿರೋದು.
ಆಂಬುಲೆನ್ಸ್ RTOಲಿಂದ ಆಗಿರೋದು ಇದು. RTO, RTO. ಮೊನ್ನೆ ಹೊಸಪೇಟೆಗೆ ಒಬ್ಬ ಸತ್ತೋದ್ನ, ಇವ್ರಿಗೆ ಹಿಂಗ್ ಕೈ ಮಾಡಕ್ ಬಂದ. ಈತ ನೋಡ RTO.
ಓಡ್ ಹೋಗ್ತೀರಿ ನೀವು?
ಓಡಕನ RTO up side ಆದ್ಗಟ್ಲ.
ನಿನ್ನ ಆಫೀಸಿಗೆ ಬರ್ತೀನಿ. ತಿಳ್ಕೊ ನೀನು, ನಿನ್ನ ಆಫೀಸಿಗೆ ಬರ್ತೀನಿ. ನನ್ನ ಪೇಪರ್ಸ್ ಕೊಡ್ಬೇಕು ನೀನು. ಪೇಪರ್ ಇಸ್ಕೊಂಡಿಲ್ಲ.
ಏ,
ಏ, ಇಲ್ಲ ನೋಡು. ಏನ್ ಮಾಡ್ತೀವಿ? ಯಾಕೆ ಓಡಿ
ಏನು, ಯಾಕೆ ಓಡಾಡಿ ಸರ್ ನೀವು? ಓಡಾಡೋದು ಏನಾಯ್ತು?
ಯಾಕೆ ಓಡಿ ಹೊಂಟಿದ್ದಿ?
ಯಾಕೆ ಸರ್, ಅವಾಗ ಯಾಕೆ ಓಡಾಡಿ? ಜೀಪ್ ಯಾಕೆ ಗಾಡಿ ಕಳ್ಸು.
ಗಾಡಿ, ಗಾಡಿ ಎಲ್ಲ ಗಾಡಿ ಕಳ್ಸು. ಗಾಡಿ ಕಳ್ಸು.
ಗಾಡಿ ಕಳ್ಸ್ಬೇಕು ನೀನು ಇವಾಗ.
ಕಳ್ಸು. ಏ, ಮಾಡ್ಕೊ, ನನ್ನ ಪೇಪರ್ ಕೊಡು. ನನ್ನ ಗಾಡಿ ವಿಷಯ ಪೇಪರ್ ಕೊಡು, ನನ್ನ ಪೇಪರ್ ಕೊಡು. ನೀನ್ ಯಾರಂತ ಕೇಳ್ತೀಯ ನನಗ? ಏ, ನೀನ್ ಯಾರಂತ ಕೇಳ್ತೀಯ ನನಗ? ಏ, ನೀನ್ ಯಾರಂತ ಕೇಳ್ತೀಯ? ಅವ್ರು ನೋಡಲ್ಲ.
RTO ಬಿಡ್ಬೇಡ್ರಿ, RTO ಬಿಡ್ಬೇಡ್ರಿ.